ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಭಾರತ ಬ್ರಿಟನ್ ರಕ್ಷಣಾ ಬಂಧ ಇನ್ನಷ್ಟು ಎತ್ತರಕ್ಕೆ, ಕೀರ್ ಸ್ಟಾರ್ಮರ್. narendra modi ಮಾತುಕತೆ, ದ್ವಿಪಕ್ಷೀಯ ಸಂಬಂಧ, ವಾಯು ರಕ್ಷಣಾ ಸಹಕಾರದ ಬಗ್ಗೆ ಚರ್ಚೆ. ನಾಳೆ ದ್ವಿದಳ ಧಾನ್ಯ ಮಿಷನ್ಗೆ ಪ್ರಧಾನಿ narendra modi ಚಾಲನೆ. ಬಿಪಿಎಲ್ಗೆ 1 ಕೆಜಿ ತೊಗರಿ, ಸಕ್ಕರೆ, ಹೆಸರು, ಎಣ್ಣೆ, 5 ಕೆಜಿ ಅಕ್ಕಿ ಬದಲಿಗೆ ಇಂದಿರಾ ಆಹಾರ ಕಿಟ್. ಸಿಎಂ ಸಿದ್ದು ನೇತೃತ್ವದ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ. ಕೇಂದ್ರ ಸರ್ಕಾರದಿಂದ ಬರುವ 5 ಕೆಜಿ ಅಕ್ಕಿ ಮೊದಲಿನಂತೆ ವಿತರಣೆ. ಮಧ್ಯ ಕರ್ನಾಟಕದಲ್ಲಿ ಭರ್ಜರಿ ಮಳೆ, ಮನೆ, ಜಮೀನು, ತೋಟಕ್ಕೆ ನುಗ್ಗಿದ ನೀರು, ಬೆಳೆ ಹಾನಿಯಿಂದ ರೈತರಿಗೆ ನಷ್ಟ. ಇಂದಿನಿಂದ ಭಾರತ ವಿಂಡೀಸ್ ಎರಡನೇ ಟೆಸ್ಟ್ ಸರಣಿಯನ್ನು 2-0 ಅಂತರದಲ್ಲಿ ಗೆಲ್ಲುವ ನಿರೀಕ್ಷೆಯಲ್ಲಿರುವ ಟೀಂ ಇಂಡಿಯಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಲಾಭ ನೀಡದ ಈರುಳ್ಳಿ, ರೈತರು ಕಣ್ಣೀರು, ಪರ್ಯಾಯ ಬೆಳೆಗಳತ್ತ ರೈತರ ಒಲವು, ಬೆಂಬಲ ಬೆಲೆಗೆ ಬೆಳೆಗಾರರ ಒತ್ತಾಯ. ಸಂಚಾರ ನಿಯಮ ಉಲ್ಲಂಘನೆ ತಡೆಗೆ ಕ್ಯಾಮೆರಾಗಳ ಕಣ್ಗಾವಲು, ನಗರದಾದ್ಯಂತ ಪ್ರಮುಖ ವೃತ್ತಗಳಲ್ಲಿ 105 ಕ್ಯಾಮೆರಾಗಳ ಅಳವಡಿಕೆ, ನಿಯಮ ಉಲ್ಲಂಘಿಸಿದರೆ ದಂಡ ಗ್ಯಾರಂಟಿ, ಜಂಟಿ ಆಯುಕ್ತ ಎಚ್ಚರಿಕೆ. ಹಸಿರು ಪಟಾಕಿ ಮಾರುಕಟ್ಟೆ ಅವಕಾಶ, ಪಟಾಕಿ ಮಾರಾಟ ಸುರಕ್ಷತೆ ಕುರಿತು ಡಿಸಿ ಸಮ್ಮುಖದಲ್ಲಿ ಸಭೆ, ವ್ಯಾಪಾರಕ್ಕೆ ಅನುಮತಿ ಕಡ್ಡಾಯ. ಮೆಟ್ರೋ ಕೆಂಪು ಮಾರ್ಗದ ತಾಂತ್ರಿಕ ಅಧ್ಯಯನಕ್ಕೆ ಟೆಂಡರ್, ಹೆಬ್ಬಾಳ ಸರ್ಜಾಪುರದವರೆಗೆ 36.59 ಕಿಲೋಮೀಟರ್ ಮಾರ್ಗದ ಯೋಜನೆ 2031ರೊಳಗೆ ಕಾಮಗಾರಿ ಪೂರ್ಣಗೊಳಿಸುವ ಗುರಿ. ಜೂನಿಯರ್ ವಿಶ್ವ ಬ್ಯಾಡ್ಮಿಂಟನ್ ಕೂಟ, ಭಾರತಕ್ಕೆ ಐತಿಹಾಸಿಕ ಮೆಡಲ್, ಮಿಶ್ರ ತಂಡ ವಿಭಾಗದಲ್ಲಿ ಸೆಮೀಸ್ಗೆ ಪದಕ ಖಚಿತ.